ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ತೋರಿಸಿದ್ದೆ ಸ್ಕರ್ಟು, ಅದರದ್ದು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ಇದರ ಉದ್ದ ಬಂದು ನಲವತ್ತೆರಡು ಇಂಚು. ನಾನು ಕೆಳಗಡೆ ಬಂದು ಸ್ಟಿಚ್ಚನ್ನು ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಲೈನಿಂಗ್ ಏನು ಕೊಟ್ಟಿದ್ರು ಅದಕ್ಕೆ. ನೀವು ಬೇಕು ಅಂದರೆ ಇದನ್ನು ಈ ಥರ ಬೇಕಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಅಂಬ್ರೆಲಾ ಥರ ಬೇಕಾದರೂ ಕಟಿಂಗ್ ಮಾಡ್ಕೊಬೋದು. ನಾನು ಸ್ವಲ್ಪ ದಪ್ಪ ಬರಲಿ ಅಂದ್ಬಿಟ್ಟು ಏನು ಮಾಡಿದೆ, ಫ್ರಿಲ್ ಕೊಟ್ಟಿದ್ದೀನಿ. ನೋಡಿ ಇಲ್ಲಿ ನಾನು ಲೈನಿ ಮೂರು ಮೀಟರ್ ಇದನ್ನು ತೊಗೊಂಬಂದಿದ್ರು, ಏನನ್ನು ನೆಟ್ಟನ್ನು ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೂ ಕೂಡ ನಾನೇನು ಮಾಡ್ತಾಯಿದ್ದೀನಿ, ಏನು ಸ್ಟಿಚ್ ಮಾಡ್ಕೊಂಡಿದ್ದೆ ನಾನು ಲೈನಿಂಗ್, ಅದಕ್ಕೆ ನೀಟಾಗಿ ಕೂಡ್ಸೋಣ. ಕೂಡಿಸ್ಬಿಟ್ಟು ನೋಡಿ ನೀಟಾಗಿ ಇಟ್ಕೊಂಡು ಇಲ್ಲಿ ಕೂಡಿಸ್ತಾ ಇದ್ದೀನಿ. ಸ್ಟಿಚ್ ಹಾಕ್ಕೊಳ್ಳಿ ಕ್ಲೀನಾಗಿ, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಸೇರಿಸಿ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಕೆಳಗಡೆ ಬಟ್ಟೆ ಸಿಗಾಕಂತದೆ ನೋಡ್ಕೊಂಡು ಮಾಡಿ. ನೀವು ಈ ಥರ ಬೇಕಾದರೂ ಮಾಡ್ಕೊಬೋದು, ಇಲ್ಲ ಅಂಬ್ರಲಾ ಥರ ಬೇಕಾದರೂ ಬ ಲೈನಿಂಗನ್ನು ಕಟ್ ಮಾಡ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು. ಎರಡನ್ನೂ ಕೂಡ ಫ್ರಿಲ್ ಥರನೇ ಕೊಟ್ಟು ಕೂಡ ದಪ್ಪಗೆ ಬರಲಿ ಅನ್ನೋರು, ಸಣ್ಣಗಿರೋರು ದಪ್ಪಗೆ ಈ ಥರ ಬರಲಿ ಅಂತ ಹಾಕ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಮಗೆ ತೆಳ್ಳಗೆ ಇದು ಲೈನಿಂಗು ಒಂದು ಸ್ವಲ್ಪ ದಪ್ಪ ಬೇಡ ಅನ್ನೋರು ನೀವು ನಾರ್ಮಲ್ಲಾಗಿ ಇದ್ರ ಥರ ಕಟ್ ಮಾಡ್ಕೊಳ್ಳಿ, ಅಂಬ್ರಲಾ ಥರ ಕಟ್ ಮಾಡ್ಕೊಳ್ಳಿ. ನೋಡಿ ಇದು ಫುಲ್ಲು ಸ್ಟಿಚ್ ಆಯಿತು. ಈಗ ನಾನಿಲ್ಲಿ ಬೆಲ್ಟ್ ಪಟ್ಟಿಯನ್ನು ತೆಗೆದುಕೊಂಡಿದ್ದೀನಿ. ಬೆಲ್ಟ್ ಪಟ್ಟಿ ಸೊಂಟಕ್ಕೆ ಎಷ್ಟಾಗ ಎಷ್ಟು ಬೇಕೋ ಅದಕ್ಕಿಂತ ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅದು ಫೋಲ್ಡ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ಫೋಲ್ಡ್ ಮಾಡಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಎರಡು ಇಂಚ್, ಒಂದೊಂದು ಇಂಚು ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಏನು ಎಕ್ಸ್ಟ್ರಾ ತೊಗೊಂಡಿದ್ನೋ ಅದನ್ನು ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಇದಕ್ಕೂ ಕೂಡ ಅದೇನು ಲೈಕ್ರಾ ಅನ್ನೋ ಫ್ಯೂಷನ್ ಪೇಪರ್ ಇತ್ತು, ಬಟ್ಟೆ ಕ್ಲಾತ್, ಅದನ್ನು ಪೇಸ್ಟಿಂಗ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಸ್ವಲ್ಪನೂ ಕೂಡ ರಿಂಕಲ್ಸ್ ಬರ್ದೇ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸಪೋರ್ಟ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡತ್ತದು ಬಟ್ಟೆ. ಬ್ಲಾಕ್ ಕಲರ್ ಆಗಿರೋದ್ರಿಂದ ಪೇಸ್ಟಿಂಗ್ ಮಾಡಿದ್ದೀನಿ, ಸ್ಮೂತಾಗಿ ಬರುತ್ತೆ ಸ್ಟಿಚ್ಚು. ಮತ್ತು ಈಗ ನಾನಿಲ್ಲಿ ನೋಡಿ ಐರನ್ ಮಾಡ್ಕೊಂಡಿದ್ದೀನಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಈಗ ಇಲ್ಲಿಗೆ ನಾನು ಸ್ಟಿಚ್ ಹಾಕ್ತಾ ಇದ್ದೀನಿ. ಫುಲ್ಲು ನೀಟಾಗಿ ನಿಧಾನಕ್ಕೆ ತೋರ್ಸೋಕೆ ಹೋದರೆ ನೀವೇ ಸ್ಕಿಪ್ ಮಾಡಿ ನೋಡ್ಬಿಡ್ತೀರಾ, ಹಂಗಾಗಿ ನಾನೇ ಅದಕ್ಕೆ ಎಲ್ಲ ಇದು ಮಾಡಿಬಿಟ್ಟಿದ್ದೀನಿ. ನೋಡಿ ಕ್ಲೀನಾಗಿ ಎಡ್ಜಿಗೆ ಒಂದು ಸಣ್ಣದಾಗಿ, ಏನು ನಾವು ಜಿಗ್ಜಾಗ್ ಮಾಡ್ತೀವಿ ಅಷ್ಟು ಸಣ್ಣದಾಗಿ ಎಡ್ಜಿಗೆ ಸ ಒಂದು ಎರಡು ಇಂಚು ಮೂರು ಇಂಚಷ್ಟು ನೋಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡು ಇರೋ ಥರ ನೋಡ್ಕೊಳ್ಳಿ ಸೆಟ್ಟಲ್ಲಿ. ನೀವು ಏನಾದರೂ ಈ ಥರ ಸ್ಕರ್ಟು long ಸ್ಕರ್ಟ್ ಹೊಲಿತೀನಿ ಅಂದರೆ ನೋಡಿ ನಾನಿಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಇಲ್ಲೂ ಕೂಡ ಈ ಥರ ನೀವು ಕಟ್ ಸ್ಟಿಚ್ ಮಾಡ್ಕೊಳ್ಲೇಬೇಕು ಇದನ್ನು ಮಾಡೋದಕ್ಕೆ. ಈಗ ನಾವು ಸ್ಟಿ ಇದನ್ನು ನೋಡ್ಕೊಳ್ಳಿ ನೀವು ಯಾವ ಕಡೆ. ನಾನು ಫಸ್ಟು ಒಳಗಡೆ ತಗೋ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಆಮೇಲೆ ಮೇಲೆ ಕೂಡಿಸ್ದೆ. ನನಗೆ ಹಂಗೆ ಕಂಫರ್ಟಬಲ್ ಅನಿಸುತ್ತೆ ಹಂಗೆ ಮಾಡಿದಾಗ. ನೋಡಿ, ನೀಟಾಗಿ ಇಟ್ಕೊಂಡು ಒಂದು ಸಲ ನೋಡ್ತಾ ಇದ್ದೀನಿ. ಏನು ನಾವು ಬೆಡ್ ಪಟ್ಟಿ ಹೊಲ್ಕೊಂಡಿದ್ವಿ ಅದಕ್ಕೂ ಮತ್ತು ನಾವೀಗ ಹೊಲ್ಕೊಂಡಿದ್ದೀವಲ್ಲ ಬಾಡಿ ಪಾರ್ಟ್, ಅದಕ್ಕೆ ಕರೆಕ್ಟಾಗಿದೆಯಾ ಅಂತ ಸಲ ಚೆಕ್ ಮಾಡಿ. ಕರೆಕ್ಟಾಗಿರೋದ್ರಿಂದ ನಾನು ಹೊಲ್ಕೊಂಬಂದ್ಬಿಡ್ತೀನಿ ನೀಟಾಗಿ ಇಟ್ಕೊಂಡು. ಇದು ಬಂದು ತರ್ಟಿ ಸಿಕ್ಸ್ ಆಗಿರೋದ್ರಿಂದ, ಸೊಂಟದ ಅಳತೆ ತರ್ಟಿ ಸಿಕ್ಸ್ ಆಗಿರೋದ್ರಿಂದ ನಾನು ಅಷ್ಟಕ್ಕೆ ಕರೆಕ್ಟಾಗಿ ನೋಡ್ಕೊಂಡಿದ್ದೆ. ಯಾವುದನ್ನು ಎಳಿಯೋಕ್ಕೆ ಹೋಗಬೇಡಿ, ಕೆಳಗಡೆ ಪಾರ್ಟು ಎಳೆಯೋದು ಬೇಡ, ಮೇಲ್ಗಡೆ ಪಾರ್ಟು ಎಳೆಯೋದು ಬೇಡ. ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡೋಣ. ಮತ್ತು ಕೆಳಗಡೆ ಸಿಗಾಕೋಣ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಎರಡನ್ನೂ ಕರೆಕ್ಟ್ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಅಕಸ್ಮಾತ್ ಒಂದು ಒಂಚೂರು ಲೂಸ್ ಇತ್ತು, ಒಂದು ಒಂದು ಸ್ವಲ್ಪ ಕಡಿಮೆ ಇತ್ತು ಅಂದರೂ ಕೂಡ ನೀವು ಯಾವುದು ಕಡಿಮೆ ಇರುತ್ತೋ ಅದರ ಅಳತೆಗೆ ಜಾಸ್ತಿ ಇರೋದನ್ನು ಅಡ್ಜಸ್ಟ್ ಮಾಡಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ, ತೊಂದರೆ ಏನಾಗಲ್ಲ. ನೋಡಿ, ಈಗ ಆಯಿತು ನಮ್ಮದು. ಈಗ ಇದ್ರ ಮೇಲ್ಗಡೆ ಏನಿದೆ ಅದನ್ನು ನೀವು ಬೇಕು ಅಂದರೆ ಲೂಸ್ ಸ್ಟಿಚ್ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಲ ಸ್ಟಿಚ್ ಹಾಕ್ಕೊತೀನಿ ಅಂದರೂ ಓಕೆ. ನನಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಹಂಗಾಗಿ ನಾನೇನು ಮಾಡ್ತೀನಿ, ಇಲ್ಲಿ ಒಂದು ಕಾಲು ಇಂಚಿಗೆ ಫುಲ್ಲು ಸ್ಟಿಚ್ ಹಾಕ್ಕೊತೀನಿ. ನಾನಿಲ್ಲಿ ಐದು ಇಂಚ್ ಅಗಲದ್ದು ಪಟ್ಟಿ ಅಂತ ತೆಗೆದುಕೊಂಡಿದ್ದೀನಿ. ನೀವು ಆರು ಇಂಚ್ ಬೇಕಾದ್ರೂ ತೆಗೆದುಕೊಬೋದು, ತೊಂದರೆ ಇಲ್ಲ. ಮೂರು ಮೂರು ಇಂಚು ಪಟ್ಟಿ ಬರುತ್ತೆ. ನನಗೆ ತುಂಬ ಜಾಸ್ತಿ ಅಗಲ ಏನು ಪಟ್ಟಿ ಬೇಡ ಅಂದ್ಬಿಟ್ಟು ಐದು ಇಂಚನ್ನು ತೆಗೆದುಕೊಂಡಿದ್ದೆ ನಾನು. ಈಗ ಇದನ್ನು ಮೇಲ್ಗಡೆ ಏನು ಫ್ರಂಟಲ್ಲಿ ಕಾಣಿಸುತ್ತಲ್ಲ ಹಂಗೆ ಇಟ್ಕೊಂಡು ನೋಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ ನೀಟಾಗಿ. ಇಲ್ಲೆಲ್ಲೂ ಕೂಡ ನಮ್ಮದು ಎಳ್ಕೊಂಡಂಗಾಗೋದು ಆ ಥರ ಏನೂ ಆಗ್ತಾಯಿಲ್ಲ, ನೀಟಾಗಿ ಬರ್ತಾಯಿದೆ.
ನೋಡಿ, ಈಗ ಇದಾಯಿತು. ಮತ್ತು ಇನ್ನೊಂದು ಸಲ ನಾವೇನು ಸ್ಟಿಚ್ ಹಾಕಿರ್ತೀವಲ್ಲ ಮೇಲ್ಗಡೆ, ಅಲ್ಲಿಗೆ ಮತ್ತೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಬಂತು ಬೆಲ್ಟ್ ಪಟ್ಟಿ ಅಂದರೆ ಅಷ್ಟು ಚೆನ್ನಾಗಿ ಬಂತು ಫ್ರೆಂಡ್ಸ್. ಎಲ್ಲೂ ಕೂಡ ಒಂದು ಚೂರು ನಮಗೆ ಸುಕ್ಲು ಆ ಥರ ಬರ್ತಾ ಇಲ್ಲ ನನಗೆ. ಈಗ ನೀಟಾಗಿ ಇಟ್ಕೊಂಡು ಎರಡು ಲೇಯರ್ಗಳನ್ನು ಇಟ್ಕೊಳ್ಳಿ, ಅಂದರೆ ನಾಲ್ಕು ಲೇಯರ್ಗಳನ್ನು ಇಟ್ಕೊಳ್ಳಿ. ಫಸ್ಟು ಸ್ಟಾರ್ಟಿಂಗ್ ನಾನು ರಫ್ ಮಾಡ್ತಾಯಿದ್ದೀನಿ. ಒಂದು ಮೂರು ಇಂಚುವರೆಗೂ ನಾಲ್ಕು ಇಂಚುವರೆಗೂ ನೀಟಾಗಿ ನಾಲ್ಕು ಲೇಯರ್ಗಳಲ್ಲಿ ಬನ್ನಿ. ಆಮೇಲೆ ನೀವೇನು ಮಾಡಬೇಕಾಗತ್ತೆ, ಲೈನಿಂಗನ್ನು ಒಳಗಡೆ ಪುಷ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡು ಬರೀ ನೆಟ್ಟಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಈ ಥರ ಸ್ಟಿಚ್ ಹಾಕ್ಕೊಂಬಿಡಿ ನೀಟಾಗಿ. ನನ್ನ ನೆಟ್ಟು ಕೂಡ ತುಂಬ ಲೆಂತ್ ಇತ್ತು ಅಂದ್ಬಿಟ್ಟು ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಲೈನಿಂಗ್ ಸ್ಟಿಚ್ ಮಾಡಿದ್ನಲ್ಲ ಅದೇ ಥರ ಸೇಮ್. ಈಗ ನಾವೇನು ಮಾಡಬೇಕಾಗುತ್ತೆ, ಈಗ ಮೇಲಿಂದಲೇ ಸ್ಟಿಚ್ ಹಾಕ್ಕೊಂಬನ್ನಿ. ಮತ್ತೆ ಸ್ಟಿಚ್ ಹಾಕ್ಕೊಂಬಂದು ಆಮೇಲೆ ಲೈನಿಂಗ್ ಇದನ್ನು ನೆಟ್ಟನ್ನು ಒಳಗಡೆಗೆ ತಳ್ಳಿಬಿಟ್ಟು ಆಮೇಲೆ ಸ್ಟಿಚ್ ಹಾಕ್ಕೊಳ್ಳಿ ಲೈನಿಂಗಿಗೆ. ನೀವು ಯಾವಾಗ ಬೇಕಾದರೂ ಯಾವ ಥರ ಹಾಕ್ಬೋದು, ಆದರೆ ಈ ಥರ ಹಾಕೋದ್ರಿಂದ ಏನಾಗುತ್ತೆ, ನಮಗೆ ಕರೆಕ್ಟಾಗಿ ಬರುತ್ತೆ. ಫಸ್ಟು ಲೈನಿಂಗ್ ಮೇಯ್ನ್ ಬಟ್ಟೆಗೆ ಹಾಕ್ಕೊಂಬಿಟ್ಟಿದ್ದೀವಲ್ವ ಕರೆಕ್ಟಾಗಿ, ಈಗೇನಂತ ತೊಂದರೆ ಆಗಲ್ಲ. ನೀಟಾಗಿ ಲೈನಿಂಗಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಓಪನ್ ಮಾಡ್ತೀನಿ ನೋಡಿ. ಈಗ ಓಪನ್ ಮಾಡಾಯಿತು, ನೀಟಾಗಿ ಬಂದಿದೆ. ಇದಕ್ಕೆ ಡೋರಿ ಕೂಡ ಮಾಡಾಕ್ತೀನಿ ನಾನು. ನೋಡಿ, ಇದೇ ಬೇರೆ ಅದೇ ಬೇರೆ ಇದೆ. ಅಲ್ಲಿವರೆಗೂ ನಾನು ಸ್ಟೇ ಸೇರಿಸ್ಕೊಂಡು ಹಾಕಿದ್ದೀನಿ, ಆಮೇಲೆ ಬೇರೆಯೇ ಹಾಕಿದ್ದೀನಿ. ನೋಡಿ, ನೀಟಾಗಿ ಬಂತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.